Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ಮಕ್ಕಳಿಗೂ ಸ್ವಲ್ಪ ಹುಷಾರಿಲ್ಲ, ನನಗೂ ಸ್ವಲ್ಪ ನೆಗಡಿ ಜ್ವರ, ಅದಕ್ಕೆ ಜಾಸ್ತಿ ಬ್ಲಾಗ್ಸ್ ಮಾಡ್ತಾಯಿಲ್ಲ. ಇವತ್ತು ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಅದಕ್ಕೆ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ದೋಸೆ ಮಾಡಿಲ್ಲ ಅಂದರೆ ನನ್ನ ಮಕ್ಕಳಿಗೆ ಜಾಸ್ತಿ ಅಕ್ಕಿ ರೊಟ್ಟಿ ಇಷ್ಟ, ಸೊ ಹಂಗಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಎಲ್ರಿಗೂ ವುಮೆನ್ಸ್ ಡೇ ಅಂದರೆ ಹ್ಯಾಪಿ ಮಹಿಳಾ ದಿನಾಚರಣೆ. ಎಲ್ಲರೂ ಮಹಿಳಾ ದಿನಾಚರಣೆಗೆ ನನಗೆ ತುಂಬ ಜನ ವಿಶ್ ಮಾಡಿದ್ದಾರೆ ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಎಲ್ರಿಗೂ ಧನ್ಯವಾದಗಳು. ಬರೀ ವಿಶ್ ಮಾಡೋದಲ್ಲ, ನಿಮ್ಮ ಅಕ್ಕಪಕ್ಕ ಇರೋ, ನಿಮ್ಮ ಮನೇಲಿರೋ, ನಿಮ್ಮ ಪ್ರಪಂಚದಲ್ಲಿರೋ ಎಲ್ಲ ಮಹಿಳೆಯರಿಗೂ ಫಸ್ಟು ಗೌರವ ಕೊಡಿ. ಮಹಿಳಾ ದಿನಾಚರಣೆ ದಿನ ವಿಶ್ ಮಾಡೋದಷ್ಟೇ ಅಲ್ಲ, ಯಾವತ್ತೂ ರೆಸ್ಪೆಕ್ಟ್ ಕೊಡೋದನ್ನು ಕಲೀರಿ. ಧನ್ಯವಾದಗಳು. ಧರ್ಮಸ್ಥಳದಲ್ಲಿ ನಡೆದಿರೋ ಘಟನೆ ಎಲ್ರಿಗೂ ಗೊತ್ತೇ ಇದೆ. ಸೌಜನ್ಯ ಅನ್ನೋರಿಗೆ ಪಾಪ ಇನ್ನೂ ಆದರೂ ನ್ಯಾಯ ಸಿಕ್ಕಿಲ್ಲ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಬನ್ನಿ. ಅವಾಗಾದರೂ ಅವರಿಗೆ ಸ್ವಲ್ಪ ಪಬ್ಲಿಸಿಟಿಯಿಂದ ನ್ಯಾಯ ಸಿಗ್ಬೋದು. ಈಗ ಕೇಸ್ ರೀಓಪನ್ ಆಗಿದೆ, ಎಲ್ಲರ ಬಾಯಲ್ಲೂ ಅದೇ ಮಾತಿದೆ, ನ್ಯಾಯ ಸಿಗಲೇಬೇಕು ಅಂತ ಹೋರಾಡ್ತಾ ಇದ್ದಾರೆ. ನಮಗೆ ಹೋರಾಡೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಒಂದು ವರ್ಡ್ ಆದರೂ ಹೇಳ್ಬೋದು, ಅವಳಿಗೆ ನ್ಯಾಯ ಸಿಗಲಿ. ದಯವಿಟ್ಟು ಹೆಣ್ಣಿನ ಗೌರವಿಸಿ ಎಲ್ಲರೂ. ಒಂದು ಹೆಣ್ಣು ತನಗಾಗಿ ಯಾವತ್ತೂ ಬದುಕೋದಿಲ್ಲ. ಹುಟ್ಟಿದಾಗಿಂದ ಅಪ್ಪ ಅಮ್ಮಂಗೋಸ್ಕರ ಬೆಳೀತಾ ಬೆಳೀತಾ ಅಕ್ಕ ತಂಗಿ ಅಣ್ಣ ತಮ್ಮಗೋಸ್ಕರ ಬೆಳೀತಾರೆ. ಆಮೇಲೆ ಮದುವೆ ಆದಮೇಲೆ ತನ್ನದೇ ಆದ ಜಗತ್ತನ್ನು ಬಿಟ್ಟು ಹೊಸ ಪ್ರಪಂಚಕ್ಕೆ ಬರ್ತಾರೆ. ಅಲ್ಲಿ ಬಂದು ಸ್ವಲ್ಪ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಬಟ್ ಗಂಡ ಆದವರು ಹೆಂಡತಿ ಜೊತೆಗೆ ಯಾವತ್ತೂ ನಿಂತ್ಕೊಳ್ಳಿ, ಅಂದರೆ ಹೆಂಡತಿ ಖುಷಿಯಾಗಿರ್ತಾಳೆ. ಹೆಣ್ಣಿಗೆ ಯಾವತ್ತೂ ನೋವು ಕೊಡಬೇಡಿ, ಯಾವತ್ತೂ ರೆಸ್ಪೆಕ್ಟ್ ಕೊಡಿ. ಇವತ್ತು ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ನಾನು ಬೇರೆ ಏನು ಮಾತಾಡ್ತಾ ಇಲ್ಲ, ಇದ್ರ ಬಗ್ಗೆನೇ ಅಷ್ಟೇ ಮಾತಾಡ್ತಾ ಇದ್ದೀನಿ. ನನಗೂ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಯಾವುದೇ ಬ್ಲಾಗ್ಸ್ ಮಾಡೋಕ್ಕಾಗ್ತಾ ಇಲ್ಲ. ನನ್ನ ಮಕ್ಕಳು ಮಲಗಿದ್ದಾರೆ, ಸ್ವಲ್ಪ ಅಡುಗೆ ಮನೆಗೆ ಬಂದು ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಅವ್ರು ಎದ್ದೇಳೋಷ್ಟೊತ್ತಿಗೆ ಅಡುಗೆ ಮಾಡಬೇಕು. ಆದಷ್ಟು ಔಟ್ಸೈಡ್ ಫುಡ್ನ ಅವಾಯ್ಡ್ ಮಾಡಿ, ಮನೇಲೇ ಊಟ ಮಾಡಿ, ಮನೇಲೇ ಅಡುಗೆ ಮಾಡಿ. ನಾನು ನಮ್ಮ ಯಜಮಾನ್ರಿಗೆ ಹೇಳೋದು ಇದೆ, ಮನೇಲಿ ಸೊಪ್ಪು, ತರಕಾರಿ, ಈ ಹಣ್ಣು, ಫ್ರೂಟ್ಸ್ ಎಲ್ಲ ತಿಂತಾ ಬರಬೇಕು ಬೇಸಿಗೆಗೆ. ಔಟ್ಸೈಡ್ ತಿನ್ನೋದು ಒಳ್ಳೆಯದಲ್ಲ. ಇವಾಗ ಇವಾಗ ನ್ಯೂಸು ತುಂಬ ಸ್ಪ್ರೆಡ್ ಆಗ್ತಾ ಇದೆ, ಕ್ಯಾನ್ಸರ್ ಬರುತ್ತೆ ಇಡ್ಲಿಯಿಂದ ಅಂತ. ಇಡ್ಲಿಯಿಂದ ಕ್ಯಾನ್ಸರ್ ಬರಲ್ಲ, ಅದು ನಿಜ. ಅಂದರೆ ಪ್ಲಾಸ್ಟಿಕ್ಕಿಂದ ಕ್ಯಾನ್ಸರ್ ಬರುತ್ತೆ. ಅದು ಇವತ್ತಿನ ನ್ಯೂಸಲ್ಲ, ಮೊದಲಿನ ನ್ಯೂಸೇ ಅದು. ಅಂದರೆ ಹೋಟೆಲಲ್ಲಿ ಡೈರೆಕ್ಟಾಗಿ ಇಡ್ಲಿ ಮಾಡಲ್ಲ, ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಕೊಂಡು ಪ್ಲಾಸ್ಟಿಕ್ ಕವರ್ನ ಬಳಸ್ತಾರೆ, ಅದರಿಂದ ಕ್ಯಾನ್ಸರ್ ಬರುತ್ತೆ. ಬಟ್ ಹೋಟೆಲಿಂದ ಅಷ್ಟೇ ಅಲ್ಲ, ಮನೆಯಲ್ಲೂ ಅಷ್ಟೇ ನಾವು ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಬೇಕು, ಕ್ಯಾನ್ಸರ್ನ ತಡೆಗಟ್ಟಬೇಕು.
ಸ್ಕೂಲ್ ಮಕ್ಕಳಿಗೂ ಅಷ್ಟೇ, ಯಾವತ್ತೂ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಟಿಫನ್ ಬಾಕ್ಸು, ಲಂಚ್ ಬಾಕ್ಸಲ್ಲಿ ಲಂಚ್ ಹಾಕಿ ಕಳಿಸ್ಬೇಡಿ. ವಾಟರ್ ಬಾಟಲು ಅಷ್ಟೇ, ಸ್ಟೀಲ್ ಬಾಟ್ಲೇ ಯೂಸ್ ಮಾಡಿ. ನಾನು ನನ್ನ ಮಗನಿಗೆ ಸ್ಟೀಲ್ ವಾಟರ್ ಬಾಟಲ್ ಮತ್ತು ಸ್ಟೀಲ್ ಲಂಚ್ ಬಾಕ್ಸ್ನೇ ಯೂಸ್ ಮಾಡೋದು. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಇವತ್ತು ಪಲಾವ್ ಮತ್ತು ಅದಕ್ಕೆ ಗೊಜ್ಜು ಮಾಡ್ತಾಯಿದ್ದೀನಿ. ನಾಳೆ ಸಂಡೇ, ಸ್ವಲ್ಪ ಎಲ್ಲರೂ ಆಚೆ ಹೋಗೋಣ ಫಿಲಮ್ಗೆ ಅಂದ್ಕೊಂಡಿದ್ದೀವಿ. ಮನೇಲೇ ಬೇಜಾರು ಮಕ್ಕಳಿಗೂ, ಸೊ ಎಲ್ಲೂ ಹೊರಗಡೆ ಹೋಗಲ್ಲ. ಹಂಗಾಗಿ ನಾವು ಸಂಡೇಗೆ ಒಂದು ಸತಿ ಮೂವಿ ಪ್ರಿಪೇರ್ ಮಾಡ್ತೀವಿ ಜಾಸ್ತಿ. ನಮ್ಮ ಮಕ್ಕಳಿಗೂ ಮೂವಿ ಇಷ್ಟ, ಹಂಗಾಗಿ ಹೋಗ್ತೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಮಕ್ಕಳಿದ್ರೆ ನನಗೆ ಫೋನೇ ಕೊಡೋಲ್ಲ. ಸ್ಯಾಟರ್ಡೆ ಸಂಡೇ ನಾನು ಯಾವುದೇ ಬ್ಲಾಗ್ಸ್ ಮಾಡಲ್ಲ ಅದಕ್ಕೆ. Thank you for watching. ನನ್ನ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.